ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಆಯಿತು. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತದೇಹಗಳನ್ನು ಪತ್ತೆ ಹಚ್ಚೋದೇ ವೈದ್ಯರಿಗೆ ದೊಡ್ಡ ಮಟ್ಟದ ಸವಾಲಾಗ್ಬಿಟ್ಟಿದೆ. DNA ಮುಖೇನ ಪತ್ತೆ ಹಚ್ಚುತ್ತಾ ಇದ್ದಾರೆ ತಜ್ಞ ವೈದ್ಯರು. ಇಂಥ ಪ್ರಕರಣಗಳಲ್ಲಿ ಹಿಂಗೆ ಆಗೋದು. ಯಾಕೆ ಅಂತ ಹೇಳಿದರೆ ಮೃತದೇಹಗಳು ಪೀಸ್ ಪೀಸ್ ಆಗಿರ್ತವೆ, ಮುಖಾನೇ ಗೊತ್ತಾಗಲ್ಲ. ಅದರಲ್ಲೂ ಈ ದುರಂತದಲ್ಲಂತೂ ಆಲ್ಮೋಸ್ಟ್ ಸುಟ್ಟು ಹೋಗ್ಬಿಟ್ಟಿದ್ದಾವೆ ಮುಖಗಳು. ಸೊ ಗೊತ್ತೇ ಆಗ್ತಾ ಇಲ್ಲ. ಸದ್ಯ 6 ಜನರ ಮೃತದೇಹಗಳನ್ನು ಪತ್ತೆ ಹಚ್ಚಿದ್ದಾರೆ ವೈದ್ಯರು. 6 ಮಂದಿ ಮೃತದೇಹ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತದೇಹಗಳನ್ನು ಪತ್ತೆ ಹಚ್ಚೋದೇ ವೈದ್ಯರಿಗೆ ದೊಡ್ಡ ಮಟ್ಟದ ಸವಾಲಾಗ್ಬಿಟ್ಟಿದೆ. ಈಗ DNA ಮೂಲಕ ತಜ್ಞ ವೈದ್ಯರು ಪತ್ತೆ ಹಚ್ಚುತ್ತಾ ಇದ್ದಾರೆ. ಸದ್ಯ 6 ಜನರ ಮೃತದೇಹಗಳನ್ನು ಪತ್ತೆ ಹಚ್ಚಿ 6 ಮಂದಿ ಮೃತದೇಹಗಳನ್ನು ಕೂಡ ಅವರವರ ಕುಟುಂಬಸ್ಥರಿಗೆ ನೀಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ. 241 ಜನ ಈ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿರೋದು. 241 ಜನ. ಇದರ ಜೊತೆಗೆ ಇನ್ನು 24 ವಿದ್ಯಾರ್ಥಿಗಳು, 265. ಸೊ ಇವರೆಲ್ಲರೂ ಕೂಡ ಒಂದೇ ಜಾಗದಲ್ಲಿ ಬಿದ್ದಿರ್ತಾರೆ. ಈಗ ಒಂದೇ ಜಾಗದಲ್ಲಿ ಈ ಮೃತದೇಹ ಯಾರ್ದು, ಈ ಮೃತದೇಹ ಯಾರ್ದು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ಕಾರ್ಯಾಚರಣೆ ನಡೀತಾ ಇದೆ. ಜೊತೆಗೆ ಇವರು ಎಲ್ಲಿಯವರು, ಇದೆಲ್ಲ ಏನೂ ಗೊತ್ತಾಗಲ್ಲ ಮೊದಲಿಗೆ. ಯಾಕೆ ಅಂತ ಹೇಳಿದರೆ ಒಂದಿಷ್ಟು ಮುಖಗಳು ಸುಟ್ಟು ಹೋಗ್ಬಿಟ್ಟಿದ್ದಾವೆ, ಅಂದರೆ ಬಾಡೀಸ್ ಎಲ್ಲ ಸುಟ್ಟು ಹೋಗ್ಬಿಟ್ಟಿದೆ. ಈಗ ಆ ಒಂದು ನೋಡಿ ಹೆಂಗೆ ಬೆಂಕಿ ಹೊತ್ತು ಉರಿತಾ ಇದೆ ಅಲ್ಲಿ ಆ ದೃಶ್ಯದಲ್ಲಿ. ಆ ಬೆಂಕಿಯಲ್ಲಿ ಯಾರಾದರೂ ಜೀವಂತವಾಗಿ ಹೊರಬರೋದಕ್ಕೆ ಸಾಧ್ಯನಾ? ಚೆಲ್ಲಾಪಿಲ್ಲಿ ಆಗಿ ಹೋಗಿರ್ತಾರೆ, ಛಿದ್ರ ಛಿದ್ರ ಆಗಿ ಹೋಗಿರುತ್ತೆ ಅವರವರ ದೇಹಗಳು. ಕೈ ಒಂದು ಕಡೆ, ಕಾಲೊಂದು ಕಡೆ, ತಲೆ ಒಂದು ಕಡೆ, ದೇಹನೇ ಒಂದು ಕಡೆ ಹಿಂಗೆ ಬಿದ್ದಿರ್ತವೆ. ಸೊ ಹಿಂಗಿದ್ದಂಥ ಸಂದರ್ಭದಲ್ಲಿ DNA ಮುಖೇನ ತಜ್ಞ ವೈದ್ಯರು ಪತ್ತೆ ಹಚ್ಚುತ್ತಾ ಇದ್ದಾರೆ ಮೃತದೇಹಗಳನ್ನು ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ. ಸೊ ಈಗ 6 ಮಂದಿಯ ಮೃತದೇಹಗಳನ್ನು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಯಾಕೆ ಅಂತ ಹೇಳಿದರೆ ಅವರು ಯಾರು ಅನ್ನೋದನ್ನು ಕಂಡುಹಿಡಿಯಲಾಗಿದೆ ಮತ್ತು ಅವರು ಯಾರಿಗೆ ಸಂಬಂಧಪಟ್ಟಂಥವರು, ಯಾರ ಸಂಬಂಧಿಕರು, ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಪಡ್ಕೊಂಡು ಅವರವರಿಗೆ 6 ಮೃತದೇಹಗಳನ್ನು ಹಸ್ತಾಂತರ ಮಾಡಲಾಗಿದೆ. ಇನ್ನೊಂದು ಕಡೆ DNA ಮುಖೇನ ಪತ್ತೆ ಹಚ್ಚುವಂಥ ಕೆಲಸ ನಿರಂತರವಾಗಿ ನಡೀತಾನೇ ಇದೆ. ಈಗಾಗಲೇ DVR ಕೂಡ ಸಿಕ್ಕಾಗಿದೆ. ಬ್ಲ್ಯಾಕ್ ಬಾಕ್ಸನ್ನು ಈಗ ಓಪನ್ ಮಾಡಲಾಗುತ್ತೆ. ಅದಾದ ನಂತರ FSL report ಬರುತ್ತೆ, FSLಗೆ ಕೊಡಲಾಗುತ್ತೆ. FSL ನಿಂದ ಬರುವಂಥ ರಿಪೋರ್ಟ್ಗೀಗ ಎಲ್ಲರೂ ಕೂಡ ಕಾಯ್ತಾ ಇರೋದು. ಸೊ ಈ ಒಂದು ಅಪಘಾತ ನಡೆಯುವ ಮುನ್ನ ಫ್ಲೈಟ್ನಲ್ಲಿ ಏನೆಲ್ಲ ಆಗ್ತಾ ಇತ್ತು, ಅಲ್ಲಿ ಧ್ವನಿಯೂ ಕೂಡ ರೆಕಾರ್ಡ್ ಆಗುತ್ತೆ, ವಿಡಿಯೋ ಕೂಡ ರೆಕಾರ್ಡ್ ಆಗುತ್ತೆ. ಸೊ ಅಲ್ಲಿನ ಪರಿಸ್ಥಿತಿ ಹೇಗಿತ್ತು ಆ ಕ್ಷಣಕ್ಕೆ ಎಲ್ಲದರ ಬಗ್ಗೆಯೂ ಕೂಡ ಇನ್ನೇನು ಮಾಹಿತಿ ಬರ್ತಾ ಹೋಗುತ್ತೆ. ಆದರೆ ಈಗ ಮೃತದೇಹಗಳನ್ನು ಪತ್ತೆ ಹಚ್ಚೋದೇ ದೊಡ್ಡ ಸವಾಲಾಗ್ಬಿಟ್ಟಿದೆ ವೈದ್ಯರಿಗೆ. ಆದರೂ ಕೂಡ DNA ಮುಖೇನ ಪತ್ತೆ ಹಚ್ಚುವಂಥ ಕೆಲಸ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ.